ಪ್ರಿಯ ವೀಕ್ಷಕರೇ ನಮಸ್ಕಾರ. ಜನಸಾಮಾನ್ಯರಿಗೆ ಎಲ್ಲರಿಗೂ ಅಂದರೆ ನೂರು ಪ್ರತಿಶತ ಅಂತ ಹೇಳಬೇಕಾಗತ್ತೆ, ಎಲ್ಲರಿಗೂ ಸಾಧಾರಣವಾಗಿ ಎರಡು ಆಸೆಗಳು ಇದ್ದೇ ಇರುತ್ತೆ. ಮೊದಲನೇದಾಗಿ ಏನು ಅಂದರೆ, ಒಂದು ಸರ್ಟನ್ ಏಜ್ ಆದಮೇಲೆ ಸಂಪಾದನೆ ಎಲ್ಲ ಚೆನ್ನಾಗಿ ಆಗ್ತಾ ಇದ್ದಾಗ ಮೊದಲನೇ ಆಸೆ ಏನು ಬರುತ್ತೆ ಅಂದರೆ, ಸ್ವಂತ ಮನೆ ಯಾವಾಗಾಗುತ್ತೆ ಅಂತ ಯೋಚನೆ ಮಾಡ್ತಾರೆ. ಬಾಡಿಗೆ ಮನೆ ಇರ್ತಾರೆ, ಬಟ್ ಸ್ವಂತ ಮನೆ ಯಾವಾಗುತ್ತೆ ಹೆಚ್ಚು ಕಮ್ಮಿ ಎಲ್ರಿಗೂ ಅದು ಆಸೆ ಬಂದೇ ಬರ್ತದೆ, ತಪ್ಪೇನಿಲ್ಲ ಅದರಲ್ಲಿ. ಎರಡನೇದಾಗಿ ಇನ್ನೊಂದು, ಮಕ್ಕಳು ಬೆಳೀತಾ ಬೆಳೀತಾ, ಅದರಲ್ಲೂ ಹೆಣ್ಣು ಮಕ್ಕಳು ಬೆಳೀತಾ ಬೆಳೀತಾ ಒಂದು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ವಯಸ್ಸು ದಾಟ್ತಾ ಇದ್ದಂತೆ ಯಾವಾಗ ಮದುವೆ ಆಗುತ್ತೆ, ಮದುವೆ ಜೀವನ ಚೆನ್ನಾಗಿರುತ್ತೆ ಅಂತ ಹೀಗೆಲ್ಲ ಯೋಚನೆ ಮಾಡೋಕ್ಕೆ ಶುರು ಮಾಡ್ತಾರೆ. ಇದು ತಪ್ಪೇನಿಲ್ಲ. ಈ ಎರಡು ಆಸೆಗಳು ಅಂದರೆ ಸ್ವಗೃಹ ಆಗುವಂಥ ಆಗೋದಕ್ಕೆ ಹಾಗೆಯೇ ಕಲ್ಯಾಣ ಪ್ರಾಪ್ತಿ ಆಗೋದಕ್ಕೆ ಬಹಳನೇ ಕಷ್ಟ ಇದೆ ಅಂತ ನನಗನ್ಸುತ್ತೆ. ಯಾಕೆಂದರೆ ನಾನು ನಲವತ್ತಾರು ವರ್ಷದಲ್ಲಿ ಸುಮಾರು ಕೇಸಸ್ ನೋಡ್ತಾನೆ ಇರ್ತೀನಿ. ಬಹಳ ಜನ ಕಷ್ಟಪಡ್ತಾ ಇರ್ತಾರೆ, ಸ್ವಂತ ಮನೆ ಪ್ರಾಪ್ತಿ ಆಗೋದಿಲ್ಲ, ಅಥವಾ ಮದುವೆಗಳು ಮಕ್ಕಳಿಗೆ ಮಾಡಿದಾಗ ಏನೋ ಆಗಿ ಲಾಸ್ಟ್ ಮೂಮೆಂಟಲ್ಲಿ ಕ್ಯಾನ್ಸಲ್ ಆಗೋದು, ಅಥವಾ ಮದುವೆನೇ ಆಗದಿರೋ ಮೂವತ್ತು ವರ್ಷ ಆದರೂ ಮದುವೆ ಆಗದಿರೋದು, ಕೆಲವರು ನಲ್ವತ್ತು ವರ್ಷ ಆದರೂ ಮದುವೆ ಆಗಲ್ಲ. ಎಷ್ಟೇ ಪ್ರಯತ್ನ ಪಟ್ಟು ಆ ವಧು ಅಥವಾ ವರನಿಗೆ ಎಷ್ಟೇ ಒಳ್ಳೊಳ್ಳೆ ಕ್ವಾಲಿಫಿಕೇಷನ್ಸ್ ಇದ್ರೂ, ಎಷ್ಟೇ ಲಕ್ಷಣವಾಗಿದ್ರೂ ಏನೋ ಒಂದು ಕಾರಣಾಂತರದಿಂದ ಅದು ಈ ಶುಭ ಕಾರ್ಯಗಳು ನಡೆಯೋದಿಲ್ಲ. ಕೆಲವರಿಗೆ ಮದುವೆ ಬೇಗ ಆಗ್ಬಿಡುತ್ತೆ, ಇಪ್ಪತ್ತೆರಡು ಇಪ್ಪತ್ತ್ಮೂರು ವಯಸ್ಸು ಮದುವೆ ಆಗುತ್ತೆ, ಕೆಲವೇ ತಿಂಗಳಲ್ಲಿ ಡೈವೋರ್ಸ್ ಆಗಿಬಿಡುತ್ತೆ. ಈ ನಡುವೆ ಅಂತೂ ನಾನು ಭಾಳ ಕೇಸಸ್ ನೋಡ್ತಾ ಇದ್ದೀನಿ. ಮದುವೆಗಿದ್ದ ಆರು ತಿಂಗಳು ಒಂದು ವರ್ಷಕ್ಕೆ ಡೈವೋರ್ಸ್ ಅಂತ ಸ್ಟಾರ್ಟ್ ಆಗಿಬಿಡುತ್ತೆ. ನಾನು ಇದು ಯಾವಾಗಲೂ ಹೇಳ್ತಾನೆ ಇರ್ತೀನಿ, ಇತ್ತೀಚೆಗೆ ಎಪ್ಪತ್ತು ಪ್ರತಿಶತ ಮದುವೆಗಳು ಬೀದಿಗೆ ಬರ್ತಾ ಇದೆ ಅಂತ. ಮದುವೆಯಾಗಿ ಇಪ್ಪತ್ತೈದು ಮೂವತ್ತು ವರ್ಷ ಆಗಿರೋರು ಡೈವೋರ್ಸ್ಗಳು ಹೋಗ್ತಾ ಇದ್ದಾರೆ. ಬಟ್ ಇದೇನಾಗತ್ತೆ ಅಂದರೆ, ಯಾವ ಕಾರಣಕ್ಕಾಗತ್ತೆ ಅನ್ನೋದು ಮುಖ್ಯ ಅಲ್ಲ, ಬಟ್ ಆಗತ್ತೆ ಅಂತ ನಾವು ತಿಳ್ಕೋಬೇಕು. ಹಾಗೆ ಚಿಕ್ಕ ವಯಸ್ಸಲ್ಲಿ ಮದುವೆ ಆಗಿ ಅಂದರೆ ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ ಒಂದು ಇಪ್ಪತ್ತೆರಡು ಇಪ್ಪತ್ನಾಲ್ಕು ಮೂರು ಇಪ್ಪತ್ನಾಲ್ಕು ಇಪ್ಪತ್ತೈದು ವಯಸ್ಸಿಗೆ ಮದುವೆ ಆದರೆ ಆರು ತಿಂಗಳು ಒಂದು ವರ್ಷ ಎರಡು ವರ್ಷ ಮ್ಯಾಕ್ಸಿಮಮ್ಮು ಅವ್ರಿಗೆ ಡೈವೋರ್ಸ್ಗಳಾಗ್ಬಿಡುತ್ತೆ. ಆ ನಂತರ ಏನಾಗುತ್ತೆ ಅಂದರೆ ನಾಲ್ಕು ಐದು ವರ್ಷ ಮತ್ತೆ ಅವ್ರಿಗೆ ಮದುವೆ ಮಾಡ್ಕೋಬೇಕು ಅಂತ ಆಸೆ ಇದ್ರೂ ಏನೇ ಮಾಡಿದ್ರೂ ಮದುವೆ ನಡೆಯೋದಿಲ್ಲ. ಇದರಿಂದ ಮನಸ್ಸಿಗೆ ಭಾಳ ನೋವು ಉಂಟಾಗುತ್ತೆ, ಸಂಕಟ ಪಡ್ತಾರೆ. ಹಾಗೆಯೇ ಬಾಡಿಗೆ ಮನೆಯಲ್ಲಿ ಇರ್ತಾರೆ ನೋಡಿ, ಆ ಮನೇಲಿ ಚೆನ್ನಾಗೇ ಇರ್ತಾರೆ. ಆ ಮನೆಯಲ್ಲಿ ಬೆಳೀತಾ ಬೆಳೀತಾ ಏನಾಗುತ್ತೆ ಅಂದರೆ ಫೈನಾನ್ಷಿಯಲಾಗಿ ಬೆಳೀತಾರೆ, ಮತ್ತು ಸಂಸಾರ ಬೆಳೆಯುತ್ತೆ, ಎಲ್ಲ ಆಗುತ್ತೆ. ಒಂದಿನ ಏನಾಗುತ್ತೆ ಅಂದರೆ ಸಡನ್ನಾಗಿ ಆಸೆ ಹುಟ್ಕೊಳ್ಳುತ್ತೆ, ಸ್ವಂತ ಮನೆಗೆ ಹೋಗಬೇಕು ಅಂತ. ದುಡ್ದಿದ್ದೀವಿ, ಈಗೆಲ್ಲ ಬ್ಯಾಂಕಲ್ಲಿ ಸಾಲ ಸಿಗ್ತಾಯಿದೆ, ಸ್ವಂತ ಮನೆಗೆ ಹೋಗಬೇಕು ಅಂತ ಆಸೆ ಪಡ್ತಾರೆ.
ಆವಾಗ ಅವ್ರೇನು ಮಾಡ್ತಾರೆ ಅಂದರೆ, ಬ್ಯಾಂಕಲ್ಲಿ ಲೋನ್ ತೊಗೊಂಡು ಮತ್ತೊಂದು ಮರಳೊಂದು ಅಂದ್ಕೊಂಡು ಸ್ವಂತ ಮನೆಗೋ ಸ್ವಂತ ಫ್ಲ್ಯಾಟ್ಗೆ ಹೋಗ್ತಾರೆ, ಅಥವಾ ಒಂದು ನಿವೇಶನ ತೊಗೊಳ್ತಾರೆ, ಹಾಗೆಯೇ ಮನೇನೂ ಕಟ್ಸ್ತಾರೆ, ಹೆಂಗೆ ಬೇಕಾದ್ರೂ ಹಂಗೆ ಕಟ್ಸ್ಕೊಳ್ತಾರೆ. ಸಾಲಗಳು ಕೊಡೋದಕ್ಕೆ ಭಾಳ ಜನ ಸಿಗ್ತಾರೆ ನೋಡಿ ಈ ನಡುವೆ. ಬಡ್ಡಿ ಎಷ್ಟು ಮಟ್ಟಿಗೆ ಅಂತ ಅದು ಬೇರೆ ವಿಷಯ. ಬಟ್ ಏನಾಗುತ್ತೆ ಅಂದರೆ, ಅದು ಮೂವ್ ಆದಮೇಲೆ ಒಂದು ಆರು ತಿಂಗಳು ಒಂದು ವರ್ಷಕ್ಕೆ ಮತ್ತೆ ಬಾಡಿಗೆ ಮನೆಗೆ ಮರಳಿ ಬಂದು ಬರುವಂಥದ್ದು ಒಂದು ದುರ್ಘಟನೆ ಅಂತ ನಡೆಯುತ್ತೆ. ಆ ದುರ್ಘಟನೆ ಅಂತಲೇ ನಾವು ಕರಿಬೇಕಾಗುತ್ತೆ. ಯಾಕಂದರೆ ಅಷ್ಟು ವರ್ಷಗಳು ಅಷ್ಟು ಕಷ್ಟಪಟ್ಬಿಟ್ಟು ಸ್ವಂತ ಮನೆ ಅಂತ ಮಾಡ್ಕೊಂಡ್ಬಿಟ್ಟು ಆಮೇಲೆ ಒಂದು ವರ್ಷ ಎರಡು ವರ್ಷ ಆದಮೇಲೆ ಏನೋ ಕಾರಣಾಂತರದಿಂದ, ಅಂದರೆ ಕೆಲವು ಲಿಮಿಟ್ಸ್ ಮೀರಿರ್ಬೋದು ಸಾಲಗಳು ತೊಗೊಳ್ಳೋದ್ರಲ್ಲಿ, ಅವರು ಮತ್ತೆ ಬಾಡಿಗೆ ಮನೆ ಹುಡ್ಕೊಂಡು ಬರೋಕ್ಕೆ ಶುರು ಆಗುತ್ತೆ. ಈಗ ಸಾಧಾರಣವಾಗಿ ಮನುಷ್ಯನಲ್ಲಿ ಎರಡು ಪ್ರಶ್ನೆ ಬರುತ್ತೆ. ನಾನು ಸ್ವಂತ ಮನೆ ಕಟ್ಕೊಂಡು ನಾನು ಸಂತೋಷವಾಗಿ ಯಾವಾಗಿರ್ತೀನಿ, ಸ್ವಂತ ಮನೆ ಕಟ್ಕೊಂಡು ಇರೋಕ್ಕಾಗತ್ತಾ, ಅಥವಾ ಮತ್ತೆ ನಾ ಮತ್ತೆ ನಾನು ಬಾಡಿಗೆ ಮನೆಗೆ ಬರಬೇಕಾಗಂತ ಒಂದು ಪ್ರಶ್ನೆ. ಎರಡನೇದು, ಚಿಕ್ಕ ವಯಸ್ಸಲ್ಲೇ ಬೈ ಚಾನ್ಸ್ ಮದುವೆ ಆದರೆ ಅದು ಸ್ಥಿರವಾಗಿರುತ್ತಾ ಅಂತ ಅದು ಯೋಚನೆ ಮಾಡೋಕ್ಕೆ ಹೋಗ್ಬೇಕಾಗುತ್ತೆ. ಬಾ ನೀವು ಬಾಡಿಗೆ ಮನೇಲಿದ್ದು ಸ್ವಂತ ಮನೆಗೆ ಹೋದಾಗ ಆ ಸ್ವಂತ ಮನೆಯಲ್ಲಿ ಶಾಶ್ವತವಾಗಿ ಅಂದರೆ ಕನಿಷ್ಠ ಪಕ್ಷ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಇದ್ದರೆ ಆವಾಗ ಸಾರ್ಥಕತೆ ಅಂತಾಗುತ್ತೆ. ಹಾಗೆಯೇ ಮದುವೆ ಆದಮೇಲೆ ಒಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ತೈದು ವಯಸ್ಸಾದಮೇಲೆ ಗಂಡ ಹೆಂಡತಿರು ಒಂದು ಮೂರು ದಶಕಗಳಾದರೂ ಜೊತೆಯಲ್ಲಿದ್ದರೆ ಆವಾಗ ಸಾರ್ಥಕ ಆಗುತ್ತೆ. ನೋಡಿ ವೀಕ್ಷಕರೇ, ಜಾತಕದಲ್ಲಿ ಈ ರೀತಿಯಲ್ಲಿ ಏನಾದರೂ ಇದ್ದರೆ ಇಂಡಿಕೇಶನ್ಸ್ ಕದುವೆ ಖಂಡಿತವಾಗಿ ಇದೆಲ್ಲ ಆಗುತ್ತೆ. ಆದರೆ ಜಾತಕದಲ್ಲಿ ಮದುವೆನೂ ಆಗೋದಿಲ್ಲ, ಸ್ವಂತ ಮನೆಯೂ ಸಿಗೋದಿಲ್ಲ ಅಂತ ಹಣೆಯಲ್ಲಿ ಬರೆದು ಬಿಟ್ಟಿದ್ರೆ ಜಪ್ಪಯ್ಯ ಅಂದ್ರೂ ತಲೆ ಕೆಳಗೆ ನಿಂತ್ಕೊಂಡ್ರು ಅದಾಗೋದಿಲ್ಲ. ಆದರೆ ಇಲ್ಲಿ ಬಹಳ ಮುಖ್ಯ ವಿಷಯ ಏನಂದರೆ, ಇವತ್ತು ಮದುವೆ ಆಗದೇ ಇರೋರು ಹಾಗೆಯೇ ಸ್ವಂತ ಮನೆ ಇಲ್ಲದೇ ಇರೋರು ಅವರು ಒಂದು ಅದ್ಭುತ ಅತಿ ಸರಳವಾದ ಪರಿಹಾರ ಮಾಡಿಕೊಂಡ್ರೆ ಶಾಶ್ವತವಾಗಿ ಸ್ವಗೃಹ ಪ್ರಾಪ್ತಿಯಾಗುವಂಥ ಸಾಧ್ಯತೆ, ಹಾಗೆಯೇ ದೀರ್ಘಕಾಲ ಬಾಳುವಂಥ ಮದುವೆ ಕೂಡ ನಿಶ್ಚಯ ಆಗುವಂಥ ಸಾಧ್ಯತೆ ಆಗುತ್ತೆ. ಅಂದರೆ ಈಗ ನಾನು ಹೇಳೋ ಪರಿಹಾರ ಯಾವಾಗಲೂ ಮಾಡೋಕ್ಕಾಗಲ್ಲ ವೀಕ್ಷಕರೇ, ಅದಕ್ಕೆ ನಿರ್ದಿಷ್ಟ ಸಮಯಗಳು ಅಂತಿರುತ್ತೆ. ನೋಡಿ, ಮೇ ಮೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತ್ಮೂರನೇ ತಾರೀಕು ಗುರುವಾರ ವೃಷಭ ರಾಶಿಯಲ್ಲಿ ಒಂದು ಅದ್ಭುತ ಗುರು ಶುಕ್ರ ಗುರು ಶುಕ್ರ ಸಮ್ಮೇಳನ ಉಂಟಾಗುತ್ತೆ. ಇದು ಬಹಳ ಶಕ್ತಿಯುತ ದಿನ. ಮತ್ತು ಎಲ್ಲರೂ ಕೇಳ್ತಾರೆ, ಎಷ್ಟೋ ಜನಕ್ಕೆ ಗುರು ಶುಕ್ರ ಜೊತೆಯಲ್ಲಿ ಇರ್ತಾರಲ್ಲ, ಅದೇನು ಸ್ಪೆಷಲ್ ಅದರಲ್ಲಿ ಅಂತ. ನಾನು ಹೇಳ್ತಾ ಇರೋದು ಕೆಲ ಬೇರೆ ಗ್ರಹಸ್ಥಿತಿಗಳಿಗೆ ಸಂಬಂಧಪಟ್ಟಂತೆ ಇದು ಬಹಳ ಅದ್ಭುತವಾದ ದಿನ, ಮೇ ಇಪ್ಪತ್ತ್ಮೂರನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಗುರುವಾರ. ಹಾಗೇನೆ ಈ ದಿನ ಯಾರಿಗೆ ನಾನು ಹೇಳೋ ಪರಿಹಾರ ಮಾಡೋಕ್ಕಾಗೋಲ್ವು, ಯಾಕಂದರೆ ಆ ಒಂದು ದಿನ ಭಾಳ ಶ್ರೇಷ್ಠ ಅಂತ ಹೇಳಿದ್ದೀನಿ, ಖಂಡಿತವಾಗಿ ಚಿಂತೆ ಬೇಡ. ಮತ್ತೊಂದು ಇದೇ ರೀತಿ ಅದ್ಭುತ ಮುಹೂರ್ತ ಇರೋ ದಿನ ಯಾವುದು ಅಂದರೆ ಜೂನ್ ಆರನೇ ತಾರೀಕು, ಅದು ಗುರುವಾರ ಆಗುತ್ತೆ. ಅದು ಅಮಾವಾಸ್ಯೆ ತಿಥಿ ಇರುತ್ತೆ. ಹಾಗೇನೆ ಅವತ್ತು ಧೃತಿ ಯೋಗ ಅಂತ ಇರುತ್ತೆ. ಧೃತಿ ಮಹಾಲಕ್ಷ್ಮಿ ಅಮ್ಮನವರ ಇನ್ನೊಂದು ಹೆಸರು. ಇದು ಲಕ್ಷ್ಮೀ ಸಹಸ್ರನಾಮದಲ್ಲಿ ಉಲ್ಲೇಖ ಇದೆ. ಇದು ಕೂಡ ಬಹಳ ಶ್ರೇಷ್ಠವಾದ ದಿನ, ಒಂದು ಅದ್ಭುತ ಯೋಗ ಇರುತ್ತೆ. ಸೊ ಎರಡು ದಿನಗಳು ಇಪ್ಪತ್ತ್ಮೂರನೇ ತಾರೀಕು ಮೇ ಹಾಗೆಯೇ ಜೂನ್ ಆರನೇ ತಾರೀಕು ಕೆಲವು ಪರಿಹಾರಗಳು ಯಾರು ಮಾಡ್ಕೊಳ್ತಾರೋ ಸರಳವಾಗಿರೋ ಪರಿಹಾರಗಳು ಬಹಳ ಕಷ್ಟಪಡದೆ ಸಾಧಾರಣವಾಗಿ ಹದಿನಾರರಿಂದ ಇಪ್ಪತ್ತ್ಮೂರು ತಿಂಗಳೊಳಗೆ ಅವ್ರಿಗೆ ಸ್ವಗೃಹ ಪ್ರಾಪ್ತಿ ಆಗ್ಬೋದು. ಮತ್ತು ಮದುವೆ ಆಗದೆ ಯಾರು ಬಹಳ ನರಳುತ್ತಾ ಇರ್ತಾರೋ ಅವ್ರಿಗೆ ಒಳ್ಳೆಯ ಸಂಬಂಧಗಳು ಸಿಕ್ಕಿ ಮದುವೆ ಕೂಡ ಲಭ್ಯ ಆಗ್ಬೋದು. ಖಂಡಿತವಾಗಿ ಆಗತ್ತೆ ಅಂತ ನನ್ನ ಅಭಿಪ್ರಾಯ. ಯಾಕೆಂದರೆ ಈ ಎರಡು ದಿನಗಳು ವಿಶೇಷವಾಗಿರುವಂಥ ದಿನಗಳು ಯಾವಾಗಲೂ ಬರಲ್ಲ. ಕೆಲವೊಮ್ಮೆ ಮೂರು ವರ್ಷಕ್ಕೋ ಐದು ವರ್ಷಕ್ಕೋ ಹತ್ತು ವರ್ಷಕ್ಕೋ ಬರ್ಬೋದು. ಅದು ವಿಶೇಷ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಎರಡು ಶುಭಗ್ರಹಗಳ ಮಿಲನ ಶುಕ್ರನ ಮನೆ ವೃಷಭದಲ್ಲೇ ನಡೆಯುತ್ತದು. ಗುರು ದೇವಗುರು ಆಗ್ತಾನೆ, ಹಾಗೆಯೇ ಶುಕ್ರ ದೈತ್ಯ ಗುರು ಆಗ್ತಾನೆ. ಈ ಸಮ್ಮೇಳನದ ದಿನ ಸೂರ್ಯೋದಯಕ್ಕೆ ಪೌರ್ಣಮಿ ಇರುತ್ತೆ. ಇನ್ನೊಂದು ವಿಶೇಷ ಏನಂದರೆ, ಚಂದ್ರ ಗುರು ಹಾಗೂ ಶುಕ್ರನ ವೀಕ್ಷಣೆಗೆ ಗುರಿಯಾಗಿರ್ತಾನೆ. ಚಂದ್ರ ವೃಶ್ಚಿಕದಲ್ಲಿರ್ತಾನೆ. ಚಂದ್ರ ಈ ದಿನ ಅನುರಾಧ ಮಹಾನಕ್ಷತ್ರದಲ್ಲಿ ಕೂಡ ಇರ್ತಾನೆ. ಸಮ್ಮೇಳನದ ಸಮಯ ಮೇ ಇಪ್ಪತ್ತ್ಮೂರನೇ ತಾರೀಕು ಗುರುವಾರ ಮಧ್ಯಾಹ್ನ ಒಂದು ಗಂಟೆ ನಲವತ್ತು ನಿಮಿಷಕ್ಕೆ. ಈ ಸಮಯಕ್ಕೆ ಸಿಂಹಲಗ್ನ ಇರುತ್ತೆ. ಶುಕ್ರ ದಶಮದಲ್ಲಿ ಇದ್ದರೆ ಅದು ಲಕ್ಷ್ಮೀ ಯೋಗ ಅಂತ ಹೇಳ್ತಾರೆ. ಹಾಗೆಯೇ ಗುರು ಚಂದ್ರ ಪರಸ್ಪರ ಕೇಂದ್ರಗಳಲ್ಲಿ, ಇದು ಹಾಗೇನೆ ಲಗ್ನದಿಂದ ಕೂಡ ಹತ್ತನೇ ಮನೆಯ ಕೇಂದ್ರದಲ್ಲಿದ್ದರೆ ಅದು ನಿಜವಾದ ಪವರ್ಫುಲ್ಲು ಗಜಕೇಸರಿ ಯೋಗ. ಇದಕ್ಕೆ ಮುಹೂರ್ತ ಶಾಸ್ತ್ರದಲ್ಲಿ ಬಹಳ ಪ್ರಾಶಸ್ತ್ಯ ಇದೆ ವೀಕ್ಷಕರೇ. ಇನ್ನು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜೂನ್ ಆರನೇ ತಾರೀಕು ತಗೊಂಡಾಗ ನಾವು ಅದು ಕೂಡ ಬಹಳ ಅದ್ಭುತವಾಗಿರುವಂಥ ದಿನ. ಈ ದಿನ ಐದು ಗ್ರಹಗಳು, ಪಂಚಗ್ರಹಗಳು ರವಿ, ಚಂದ್ರ, ಬುಧ, ಗುರು ಹಾಗೂ ಶುಕ್ರ ಮತ್ತೆ ಅಭಿಜನ್ ಸಂಯೋಜನದಲ್ಲಿ ದಶಮದಲ್ಲಿ ಅದ್ಭುತ ಧೃತಿ ಯೋಗ ಅಂತ ಉಂಟು ಮಾಡ್ತಾರೆ. ಇಷ್ಟು ಸೇರಿದಾಗ ಈ ಎರಡು ದಿನಗಳಲ್ಲಿ ಆ ಯೋಗಕ್ಕೆ ಏನು ಹೆಸರು ಅಂದರೆ ಭಾಳ ಅದ್ಭುತವಾಗಿರುವಂಥದ್ದು. ಸೂರ್ಯನಿಗೆ ಸಂಬಂಧಪಟ್ಟಿದ್ದು, ಗುರುಗೆ ಸಂಬಂಧಪಟ್ಟಿದ್ದು, ಶುಕ್ರನಿಗೆ ಸಂಬಂಧಪಟ್ಟಿದ್ದು ಅಭಿಜಿತ್ ಲಕ್ಷ್ಮೀ ಕೇಸರಿ ಯೋಗ ಅಂತ ಬರುತ್ತೆ. ಅಭಿಜಿತ್ ಲಕ್ಷ್ಮೀ ಕೇಸರಿ ಯೋಗ ಅಂತ ಬರುತ್ತೆ. ಇದು ಮುಹೂರ್ತಶಾಸ್ತ್ರದಲ್ಲಿ ಬಹಳ ಅದ್ಭುತವಾಗಿರುವಂಥ ಯೋಗ. ಈ ಎರಡು ದಿನಗಳು ಯಾವುದಾದ್ರೂ ಒಂದು ದಿನ ಮಾಡಿದರೂ ಸಾಕು. ಇಚ್ಛಿಸೋರು ಬೇಕಾದರೆ ಎರಡು ದಿನಗಳಲ್ಲೂ ನಾನು ಹೇಳೋ ಪರಿಹಾರ ಮಾಡ್ಕೋಬೋದು. ನೋಡಿ ವೀಕ್ಷಕರೇ, ಇವಾಗ ನಾನು ಹೇಳೋ ಪರಿಹಾರ ಭಾಳ ಸಿಂಪಲಾಗಿರುತ್ತೆ. ಸಿಂಪಲ್ ಅಂತ ದಯವಿಟ್ಟು ನಿರ್ಲಕ್ಷ್ಯ ಮಾಡೋಕ್ಕೆ ಹೋಗ್ಬಿಡಿ.
ಮೇ ಇಪ್ಪತ್ತ್ಮೂರನೇ ತಾರೀಕು ಹಾಗೆಯೇ ಜೂನ್ ಆರನೇ ತಾರೀಕು ಎರಡು ದಿನಗಳು ಗುರುವಾರಗಳಾಗತ್ತೆ. ಈ ಎರಡು ದಿನಗಳಲ್ಲಿ ಆ ಸಂಯೋಜನೆ ಆಗುವ ಸಮಯ ಮಧ್ಯಾಹ್ನದ ಸಮಯ ಬಿಟ್ಬಿಡಿ. ಅಲ್ಲಿಂದ ಅಲ್ಲಿಂದ ನಾವು ಒಂದು ಸರ್ಕಲ್, ಸೆಮಿ ಸರ್ಕಲ್ ಅಂತ ತೊಗೊಂಡ್ಬಿಟ್ಟು ಆ ಗೋಧೂಳಿ ಮುಹೂರ್ತ ಅಂತ ತೊಗೊಳ್ತೀವಿ. ಸೊ ಸಂಜೆ ಹೊತ್ತಿಗೆ ಆ ಅಭಿಜನ್ ಮುಹೂರ್ತಕ್ಕೆ ಬಲ ಉಂಟು ಉಂಟಾಗಿ ಬೇರೆ ಥರ ಪರಿವರ್ತನೆ ಆಗುತ್ತೆ. ಸಂಜೆ ಗೋಧೂಳಿ ಮುಹೂರ್ತದಲ್ಲಿ ಅಂದರೆ ಸಂಜೆ ಐದು ಗಂಟೆಯಿಂದ ಸಂಜೆ ಏಳು ಗಂಟೆ ಒಳಗೆ ಸ್ನಾನ ಮಾಡಿಕೊಂಡು ಪುರುಷರು ಹಳದಿ ಮೇಲುಡುಪು ಧರಿಸ್ಕೊಂಡು, ಸ್ತ್ರೀಯರು ಕೆಂಪು ಮೇಲುಡುಪು ಧರಿಸ್ಕೊಂಡು ಮೊದಲು ಗಣಪತಿ ದೇಗುಲದಲ್ಲಿ ಅರ್ಧ ಕೆ ಜಿಯಷ್ಟು ಕಡಲೆಕಾಳು ಹಾಗೂ ಅರ್ಧ ಮೀಟ್ರಷ್ಟು ಹಳದಿ ವಸ್ತ್ರ ಹಾಗೂ ಎರಡು ತೆಂಗಿನಕಾಯಿ. ಈ ನಂಬರ್ಸ್ ಭಾಳ ಮುಖ್ಯ ವೀಕ್ಷಕರೇ, ಇಷ್ಟಿಷ್ಟೇ ಕೊಡಬೇಕು ಅಂತ ಜಾಸ್ತಿ ಕೊಡೋಕ್ಕೆ ಹೋಗ್ಬಿಡಿ. ಎರಡು ತೆಂಗಿನಕಾಯಿ ಜುಟ್ಟಿರೋದು, ಏಳು ಬಾಳೆಹಣ್ಣು, ಏಳು ನಿಂಬೆಹಣ್ಣು, ಹದಿನಾಲ್ಕು ವೀಳ್ಯದೆಲೆ ಹಾಗೂ ಸ್ವಲ್ಪ ಹೂವು, ನಿಮ್ಗೆ ಇಷ್ಟ ಬಂದಿದ್ದ ಹೂವನ್ನು ಇಷ್ಟೂ ದೇವಸ್ಥಾನದಲ್ಲಿ ಗಣಪತಿ ದೇಗುಲದಲ್ಲಿ ಅರ್ಪಿಸಿ ನೀವು ಮನೆ ಮುಖ್ಯಸ್ಥರ ಹೆಸರಲ್ಲಿ ಅಥವಾ ಎಲ್ಲರ ಹೆಸರಲ್ಲಿ ಅರ್ಚನೆ ಮಾಡಿಸ್ಕೋಬೋದು. ಆ ನಂತರ ಆ ಗಣೇಶನ ದೇವಸ್ಥಾನ ದೇಗುಲ ಮುಗಿಸ್ಕೊಂಡು ಅಲ್ಲಿಂದ ನೇರ ನೀವು ಯಾವುದಾದ್ರೂ ಅಮ್ಮನವರ ಯಾವುದೇ ರೂಪದ ದೇಗುಲಕ್ಕೆ ಹೋಗಿ, ಲಕ್ಷ್ಮಿ, ಗಾಯತ್ರಿ, ಪಾರ್ವತಿ, ಶಾರದೆ ಯಾವುದಾದ್ರೂ ಸರಿ, ಅಲ್ಲಿ ಏಳು ದಾಳಿಂಬೆ ಹಣ್ಣು, ಏಳು ನಿಂಬೆ ಹಣ್ಣು, ಹದಿನಾಲ್ಕು ವೀಳ್ಯದೆಲೆ, ಸ್ವಲ್ಪ ಹೂಗಳು, ಕೆಂಪು ಬಣ್ಣದ ಒಂದು ಬ್ಲೌಸ್ ಪೀಸು, ಎಂಟು ಅಥವಾ ಹಸಿರು ಬಣ್ಣದ ಬಳೆಗಳು ಇಷ್ಟು ಅರ್ಪಿಸಿ ಅರ್ಚನೆ ಮಾಡಿಸ್ಕೋಬೇಕು. ಆ ನಂತರ ಅಲ್ಲಿಂದ ಮನೆಗೆ ಹಿಂತಿರುಗಿ ಕೈ ಕಾಲು ತೊಳ್ಕೊಂಡು ಉತ್ತರಾಭಿಮುಖ ಮೊದಲು ಸೂರ್ಯ ಮಂತ್ರ ಮಾಡ್ಕೋಬೇಕು. ಕೆಲವರು ಕೇಳ್ತಾರೆ ಸೂರ್ಯ ಮಂತ್ರ ಸಂಜೆ ಹೊತ್ತು ಮಾಡ್ಬೋದಾ ಅಂತ. ಕೆಲವು ಮಂತ್ರಗಳು ಖಂಡಿತವಾಗಿ ಮಾಡ್ಬೋದು. ಯಾಕಂದರೆ ಆ ಸಂಜೆ ಹೊತ್ತು ಅಸ್ತಮಾನೆ ಸ್ವಯಂ ವಿಷ್ಣು ಅಂತ ಹೇಳ್ತೀವಿ, ಆಮೇಲೆ ಸೂರ್ಯ ನಾರಾಯಣ ಸ್ವಾಮಿ ಅಂತ ಹೇಳ್ತೀವಿ. ಸೊ ನಾರಾಯಣನಿಗೆ ಪ್ರಿಯಕರವಾದರೆ ಸೂರ್ಯನಿಗೂ ಪ್ರಿಯಕರ ಆಗುತ್ತೆ. ಈ ಮಂತ್ರವನ್ನು ಮೂವತ್ತ್ಮೂರು ಬಾರಿ ಜಪಿಸಿ ಮನೆಯಲ್ಲಿ ಮುಖ್ಯಸ್ಥರು ಜಪ ಮಾಡ್ಬೋದು, ಇಲ್ಲ ನೀವು ಸಾಮೂಹಿಕವಾಗಿ ಮಾಡ್ತೀನಿ ಅಂದರೂ ಮಾಡ್ಕೋಬೋದು, ಅಂದರೆ ನಿಮಗೆ ಸೇರುತ್ತೆ. ಅಥವಾ ಇಬ್ಬರು ಮಾಡ್ತೀವಿ, ಮೂರು ಜನ ಮಾಡ್ತೀವಿ ಅಂದರೆ ನಿಮ್ಮ ಇಷ್ಟ. ಈ ಮಂತ್ರ ಯಾವ ರೀತಿಯಲ್ಲಿ ಬರುತ್ತೆ ಅಂದರೆ ಓಂ ಹ್ರಾಂ ಹ್ರೀಂ ಹ್ರೌಂ ಸಹ ಸೂರ್ಯಾಯ ನಮಃ. ಮತ್ತೊಮ್ಮೆ ಹೇಳ್ತೀನಿ ವೀಕ್ಷಕರೇ, ಓಂ ಹ್ರಾಂ ಹ್ರೀಂ ಹ್ರೌಂ ಸಹ ಸೂರ್ಯಾಯ ನಮಃ. ಇದು ಮೂವತ್ತ್ಮೂರು ಬಾರಿ ಜಪಿಸಿ. ಅದು ಜಪಿಸಿದ ನಂತರ ಅದೇ ದಿ ದಿಕ್ಕಲ್ಲಿ ಕೂತ್ಕೊಂಡು ಗುರು ಬೀಜ ಮಂತ್ರವನ್ನು ಮೂವತ್ತ್ಮೂರು ಬಾರಿ ಜಪಿಸಿ. ಈ ಗುರು ಬೀಜ ಮಂತ್ರ ಯಾವ ರೀತಿ ಬರುತ್ತೆ ಅಂದರೆ ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರವೇ ನಮಃ. ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರವೇ ನಮಃ. ಇಲ್ಲಿ ನೋಡಿ ವೀಕ್ಷಕರೇ, ಗುರುವೇ ಬರಲ್ಲ, ಗುರವೇ ನಮಃ ಅಂತ ಬರುತ್ತೆ. ಇದು ಮೂವತ್ತ್ಮೂರು ಬಾರಿ ಜಪಿಸಿ.
ಎಲ್ಲ ನೀವು ವೈಖರಿ ರೂಪದಲ್ಲಿ ಜೋರಾಗಿ ಮಾಡಬೇಕು, ಮನಸ್ಸಲ್ಲಿ ಹೇಳ್ಕೊಂಡ್ರೆ ಆಗೋದಿಲ್ಲ. ಆ ನಂತರ ಇದಾದಮೇಲೆ ಶುಕ್ರ ಮಂತ್ರ ಜಪ ಮಾಡಬೇಕು. ಮೂವತ್ತ್ಮೂರು ಶುಕ್ರ ಬೀಜ ಮಂತ್ರ ಹೇಳ್ತಾ ಇರೋದು ಅಂತ. ಈ ಶುಕ್ರ ಬೀಜ ಮಂತ್ರ ಹೇಗೆ ಬರುತ್ತೆ ಅಂದರೆ, ಓಂ ಧ್ರಾಂ ಧ್ರೀಂ ಧ್ರೌಂ ಸಹ ಶುಕ್ರಾಯ ನಮಃ, ಓಂ ಧ್ರಾಂ ಧ್ರೀಂ ಧ್ರೌಂ ಸಹ ಶುಕ್ರಾಯ ನಮಃ. ಇದು ಮೂವತ್ತ್ಮೂರು ಬಾರಿ ಜಪಿಸಿ. ಕೆಲವರು ಪ್ರಶ್ನಿಸ್ಬೋದು, ಸೂರ್ಯನ ಜೊತೆ ಎರಡು ಗ್ರಹಗಳಿದ್ದರೆ ಅತಿ ಸಮೀಪದಲ್ಲಿ ಈ ಗ್ರಹಗಳು ಅಸ್ತಾಂಗತ ಆಗಲ್ವಾ ಅಂತ. ಅಸ್ತಾಂಗತ ಅಂದರೆ ಕಂಬಸ್ಟ್ ಅಂತ ಇಂಗ್ಲೀಷ್ ಹೇಳಿದ್ರೆ ಆಗಲ್ವಾ? ಅಸ್ತಾಂಗತ ಆದರೆ ಇದು ಅದಕ್ಕೆ ಶಕ್ತಿ ಹೊರಟೋಗುತ್ತೆ ಅಂತ. ಇಲ್ಲಿ ಆ ಪ್ರಶ್ನೆಯೇ ಬರೋದಿಲ್ಲ ವೀಕ್ಷಕರೇ. ಯಾಕಂದರೆ ಬಹುಶಃ ನನ್ನ ಅನುಭವ ಭಾಳ ದೀರ್ಘವಾಗಿರೋದು, ಅದ್ರ ಮೇಲೆ ಹೇಳ್ತೀನಿ. ಎರಡು ಶುಭಗ್ರಹಗಳು ಬಲಿಷ್ಠವಾಗಿ ಮಿಲನ ಆದಾಗ ಹಾಗೇನೇ ಈ ಅಭಿಜಿತ್ ಲಕ್ಷ್ಮೀ ಕೇಸರಿ ಯೋಗ ಉಂಟಾಗೋದ್ರಿಂದ ಈ ಯೋಗಕ್ಕೆ ಮತ್ತಷ್ಟು ಶಕ್ತಿ ಬರುತ್ತೆ ಹೊರತು ಅದು ಕೆಟ್ಟ ಛಾಯೆ ಅದಕ್ಕೆ ಬರೋದಿಲ್ಲ. ಸೊ ಅಸ್ತಾಂಗದ ಎಫೆಕ್ಟು ಕಂಡ್ ಅಸ್ತ ಅಂತ ಹೇಳ್ತಾರೆ, ಅದೇ ಎಫೆಕ್ಟ್ ಬರೋದಿಲ್ಲ. ಯಾರಿಗೆ ನಂಬಿಕೆ ಇದೆಯೋ ಭಕ್ತಿಪೂರ್ವಕವಾಗಿ ಈ ಪರಿಹಾರ ಮಾಡಿ. ಎಷ್ಟು ನಿಷ್ಠೆಯಿಂದ ಮಾಡ್ತೀರೋ ಅಷ್ಟು ನಿಮಗೆ ಅನುಕೂಲ ಖಂಡಿತವಾಗುತ್ತೆ, ನಿಮ್ಮ ಜೀವನ ಪಾವನ ಆಗುತ್ತೆ ವೀಕ್ಷಕರೇ. ಈಗಾಗಲೇ ಹೇಳಿದ ಹಾಗೆ ನಿಮ್ಮ ಜಾತಕದ ಬಲ ಅಬಲಗಳು ಬಹಳ ಬಹಳ ಮುಖ್ಯ. ಆದರೂ ಮತ್ತೊಮ್ಮೆ ಹೇಳಕ್ಕೆ ಇಷ್ಟಪಡ್ತೀನಿ, ನಮ್ಮ ಋಷಿಮುನಿಗಳು ಬಹಳ ನಿಖರವಾಗಿ ಹೇಳ್ತಾರೆ, ಯಾರ ಜಾತಕದಲ್ಲಿ ದೋಷಗಳಿರುತ್ತೋ, ಯಾರಿಗೆ ಮನೆ ಲಭ್ಯ ಆಗಲ್ವೋ, ಯಾರಿಗೆ ಕಲ್ಯಾಣ ಪ್ರಾಪ್ತಿ ಆಗೋದಿಲ್ವೋ ಅವರು ಖಂಡಿತವಾಗಿ ಪರಮಾತ್ಮನ ಭಾರ ಹಾಕ್ಬಿಟ್ಟು ಕೆಲವು ಮೂರು ನಿರ್ದಿಷ್ಟ ಮುಹೂರ್ತಗಳು ಅಂತಿರುತ್ತೆ. ಆ ಮುಹೂರ್ತಗಳಲ್ಲಿ ನಿರ್ದಿಷ್ಟವಾಗಿರುವಂಥ ಕೆಲವು ಪರಿಹಾರಗಳು ಮಾಡಿಕೊಂಡಾಗ ಅವಾಗ ಈ ನೆಗೆಟಿವ್ಸ್ ನಮ್ಮ ಜಾತಕದಲ್ಲಿದೆ ಅದನ್ನು ಓವರ್ಕಮ್ ಮಾಡ್ಬೋದು. ಆ ಜಾತಕದಲ್ಲಿರೋ ದೋಷಗಳನ್ನ ಓವರ್ಕಮ್ ಮಾಡೋದಕ್ಕೆ ಪೂರ್ವಿಕರು ನಮಗೆ ಮುಹೂರ್ತಗಳು ಅಂತ ಕೊಟ್ಟಿರೋದು. ಹಾಗೆಯೇ ಇವಾಗ ಜನರಲಾಗಿ ನಾವು ಯಾವುದೇ ಒಂದು ಇಂಪಾರ್ಟೆಂಟ್ ಕೆಲಸ ಮಾಡಬೇಕಂದ್ರೆ ಮುಹೂರ್ತಗಳು ಅಂತ ನಾವು ನೋಡ್ತೀವಿ. ಅಲ್ಲಿ ರಾಹು ಕಾಲ ಅಪ್ಲೈ ಆಗೋದಿಲ್ಲ. ಆದರೂ ಮತ್ತೊಮ್ಮೆ ಹೇಳಕ್ಕೆ ಇಷ್ಟಪಡ್ತೀನಿ, ನನ್ನ ನಲವತ್ತಾರು ವರ್ಷಗಳ ಅನುಭವದಲ್ಲಿ ಈ ರೀತಿ ಪರಿಹಾರಗಳನ್ನು ನಾನು ಸೂಚಿಸಿ ಯಾರು ಅದನ್ನು ಪಾಲಿಸ್ತಿದ್ದಾರೋ, ಯಾರು ಹಿಂದೆ ಪಾಲಿಸಿದ್ರೋ ನನಗೆ ಫೀಡ್ಬ್ಯಾಕ್ ಬರ್ತಾ ಇರುತ್ತೆ. ಶೇಕಡ ಎಪ್ಪತ್ತು ಪ್ರತಿಶತ ಜನರಿಗೆ ಮಂದಿಗೆ ಆಶೀರ್ವಾದಗಳು ಲಭ್ಯ ಆಗಿದೆ. ಆಮೇಲೆ ಎಪ್ಪತ್ತು ಪ್ರತಿಶತ ಅಂದರೆ ಎಂಬತ್ತು ಆಗ್ಬೋದು ವೀಕ್ಷಕರೇ, ಅಥವಾ ನೂರು ಪ್ರತಿಶತ ಆಗ್ಬೋದು. ಈ ಪರಿಹಾರ ಬಹಳ ಸರಳವಾಗಿ ಸುಲಭವಾಗಿರೋದ್ರಿಂದ ಯಾರಿಗೆ ಸ್ವಗೃಹ ಹಾಗೂ ಕಲ್ಯಾಣ ಯೋಗಗಳು ಲಭ್ಯ ಇಲ್ವೋ ದಯವಿಟ್ಟು ಇದನ್ನು ಪಾಲಿಸಿ ದೈವಿಕ ಕೃಪಾಕಟಾಕ್ಷಕ್ಕೆ ಹಾಗೂ ಆಶೀರ್ವಾದಕ್ಕೆ ಸಿದ್ಧರಾಗಿ ವೀಕ್ಷಕರೇ. ಈ ಸಂಚಿಕೆ ಕೂಡ ನಿಮ್ಮೆಲ್ಲರಿಗೂ ಬಹಳ ಇಷ್ಟ ಆಯಿತು, ಹಾಗೆಯೇ ಬಹಳ ಉಪಯೋಗ ಆಯಿತು ಅಂತ ನಾನು ನಂಬ್ತೀನಿ. ಈ ರೀತಿ ಭಾವಿಸ್ತಾ ಈ ಸಂಚಿಕೆಯನ್ನು ಮುಗಿಸ್ತೀನಿ. ಎಂದಿನಂತೆ ನಿಮ್ಮೆಲ್ಲರಿಗೂ ಬಹಳ ಬಹಳ ಗೌರವಾನ್ವಿತ ನಮಸ್ಕಾರಗಳು.